लियो छ सुरु त तर निमे पुछ्छ सबैको मुनि के भना बारै २ ३ ಈಗ ನಮ್ಮ ಅಶ್ವಥ್ ನಾರಾಯಣ ಅವರು ಬಿಜೆಪಿಯ ಹಿರಿಯ ನಾಯಕರಾಗಿದ್ದಾರೆ ಮತ್ತು ಅವರು ಮೀಡಿಯಾ ಪರ್ಸನ್ ಕೂಡ ಆಗಿದ್ದಾರೆ ಕಳೆದ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಉತ್ತಮ ಉತ್ತಮವಾದಂಥ ಮತಗಳನ್ನು ಕೂಡ ಗಳಿಸಿದ್ದಾರೆ ಅಂದರೆ ಅವರಿಗೆ ಸಿಕ್ಕಿದ್ದು ಕೇವಲ ಹದಿನೈದು ದಿನ ಆ ಹದಿನೈದು ದಿನಗಳಲ್ಲಿ ಸುಮಾರು ಆರೂವರೆ ಲಕ್ಷ ಮತಗಳನ್ನು ಗಳಿಸಿದ್ದಾರೆ ಅದು ಒಂದು ಅದ್ಭುತ ಸಾಧನೆ ಎಂಬುದು ಬಹುಶಃ ಅವರೇನಾದರೂ ಒಂದು ತಿಂಗಳು ಮೊದಲೇ ಅನೌನ್ಸ್ ಆಗಿದರೆ ಅವರೇ ಗೆದ್ಬಿಡ್ತಿದ್ರು ಅನ್ಸುತ್ತೆ ನನಗೆ ಸೊ ಹೀಗಾಗಿ ಅವತ್ತೇನಾಗಿತ್ತು ಬೇರೆ ಥರ ಮೈತ್ರಿ ಇತ್ತು ಸೊ ಈ ರೀತಿ ಇರಲಿಲ್ಲ ಇವತ್ತು ನಮ್ಮ ಅವರು ನಾರಾಯಣವರು ಭೇಟಿ ಮಾಡಿದ್ದು ಅವರ ಸಲಹೆ ಪಡ್ಕೋಬೇಕು ಅವರು ಸಕ್ರಿಯವಾಗಿ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಾನು ಭೇಟಿ ಮಾಡಿದ್ದೇನೆ ಮತ್ತು ಅವರ ಸಲಹೆ ಬಹಳ ಮುಖ್ಯ ಭಾಳ ಅನುಭವ ಇದೆ ಅವರಿಗೆ ಕ್ಷೇತ್ರದ ಬಗ್ಗೆ ಹೀಗಾಗಿ ಇವತ್ತು ನಾವು ಭೇಟಿ ಮಾಡಿ ಅವರ ಸಲಹೆ ಮತ್ತು ಆಶೀರ್ವಾದವನ್ನು ಕೇಳಿದ್ದೆ ಸರ್ ಹಾಗೆ ಈಗ ಕ್ಷೇತ್ರದಲ್ಲಿ ಪ್ರಚಾರ ನಡೆಸ್ತಾ ಇದ್ದೀರಾ ಯಾವ ರೀತಿ ರೆಸ್ಪಾನ್ಸ್ ಇದೆ ಜೊತೆಗೆ ಮೊನ್ನೆ ಡಿ ಕೆ ಸುರೇಶ್ ಅವರು ನಾಮಿನೇಷನ್ ಫೈಲ್ ಮಾಡಿದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಹೇಳ್ತಾರೆ ಡಿ ಕೆ ಸುರೇಶ್ ಗೆದ್ದೇ ಹೇಳ್ತಾರೆ ಅಂತ ಅಲ್ಲ ಯಾರಾದರೂ ಅದು ಯಾರೇ ಅಭ್ಯರ್ಥಿ ಆಗಲಿ ಯಾವುದೇ ಪಕ್ಷ ಆಗಲಿ ಅದು ಸರ್ವೇ ಸಾಮಾನ್ಯ ಹಾಗೆ ಹೇಳೋದು ಸೊ ಯಾವ ಅಭ್ಯರ್ಥಿನೂ ನನಗೆ ಇದ ನನಗೆ ಸೋಲಾಗುತ್ತೆ ಅಂತ ಯಾರೂ ಹೇಳಲ್ಲ ಅದು ಸ್ವಾಭಾವಿಕ ಪ್ರತಿಕ್ರಿಯೆ ತುಂಬ ಚೆನ್ನಾಗಿದೆ ನಾನು ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಆಲ್ರೆಡಿ ಪ್ರಚಾರ ಮಾಡ್ತಾ ಇದ್ದೇನೆ ಜನ ಸ್ವಾಗತ ಸ್ವಾಗತಿಸ್ತಾ ಇದ್ದಾರೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ ಅವ್ರ ಮುಖದಲ್ಲಿ ಖುಷಿ ಇದೆ ನೀವು ಸ್ಪರ್ಧೆ ಮಾಡಿರೋದು ನಮಗೆಲ್ಲ ಹರ್ಷ ತಂದಿದೆ ಅಂತ ಹೇಳ್ತಾ ಇದ್ದಾರೆ ಸೊ ಹೀಗಾಗಿ ನಮ್ಮ ಒಂದು ಗೆಲುವಿಗೆ ಆತ್ಮವಿಶ್ವಾಸ ದಿನ ದಿನ ಹೆಚ್ಚುತ್ತ ಏಪ್ರಿಲ್ ನಾಲ್ಕು ಏಪ್ರಿಲ್ ನಾಲ್ಕು ಹನ್ನೊಂದು ಗಂಟೆಗೆ ಅಂದರೆ ಏಪ್ರಿಲ್ ನಾಲ್ಕು ಹನ್ನೊಂದು ಗಂಟೆಗೆ ನಾನು ರಾಮನಗರದ ಡಿ ಸಿ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸ್ತಾ ಇದ್ದಾನೆ ಸೊ ಅದಕ್ಕೆ ಎಲ್ಲ ಮನವಿ ಮಾಡ್ತಾ ಇದ್ದಾನೆ ಎಲ್ಲರೂ ಬರಬೇಕು ನಮ್ಮ ಜೊತೆ ನಿಲ್ಲಬೇಕು ಅಂತ ಸರ್ ನಿಮ್ಮ ಜೊತೆ ಅವರು ಬಿಟ್ಟು ಬೇರೆ ಯಾವುದೇ ಶಾಸಕರು ಭಾಗಿಯಾಗ್ತಿಲ್ಲ ಅದರಲ್ಲಿ ಎಂ ಕೃಷ್ಣಪ್ಪ ಅವರು ಕೂಡ ಬರ್ತಾನೆ ಇಲ್ಲ ಅಯ್ಯೋ ನಿಮಗೆ ಅವರು ಒಂಥರ ಪಾದರಸದ ರೀತಿ ಕೆಲಸ ಮಾಡ್ತಾ ಇದ್ದಾರೆ ನೀವು ನೋಡಬಹುದು ನೆನ್ನೆ ಎಷ್ಟು ಅಪಾರ್ಟ್ಮೆಂಟ್ಸ್ಗೆ ಹೋಗಿದೀವಿ ಮೊನ್ನೆ ಅಪಾರ್ಟ್ಮೆಂಟ್ಸ್ ಹೋಗಿದ್ದೀವಿ ಅದ್ಭುತವಾಗಿ ಅವರು ಒಂಥರ ಮರ್ಕ್ಯೂರಿ ತರ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲ ಶಾಸಕರು ಎಲ್ಲ ಎಲ್ಲ ಶಾಸಕರು ಬರ್ತಾ ಇದ್ದಾರೆ ಅಂದ್ರೆ ನಿಮ್ಮ ಸ್ನೇಹಿತರನ್ನು ಕೇಳಿ ನಿಮ್ಮ ಮಾಧ್ಯಮದ ಸ್ನೇಹಿತರು ಆ ಭಾಗದವರು ಅದರಲ್ಲಿ ಉತ್ತರಳ್ಳಿ ಅಥವಾ ಬನ್ನೇರುಘಟ್ಟ ರೋಡು ಅಥವಾ ಕನಕ್ಪುರ ರೋಡು ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಮಿತ್ ಶಾ ಬರ್ತಾ ಇದ್ದಾರೆ ಅಮಿತ್ ಶಾ ಸಂಕೋಶ ಮಾಡ್ತಿದ್ದಾರೆ ಹೌದು ಅವ್ರು ಬರ್ತಾ ಇರೋದು ಅದರಿಂದ ನಮ್ಮ ಕಾರ್ಯಕರ್ತರಿಗೆ ಒಂದು ಆತ್ಮಸ್ಥೈರ್ಯ ಹೆಚ್ಚಾಗುತ್ತೆ ಮತ್ತು ಬೇರೆ ರೂಪರೇಷೆಗಳಿಗೂ ಕೂಡ ಸಹಾಯ ಆಗುತ್ತೆ ಕಳೆದ ಎರಡು ಸಾವಿರದ ಹತ್ತೊಂಬತ್ತು ಲೋಕಸಭೆ ಚುನಾವಣೆಯಲ್ಲಿ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಕೊನೆಯ ದಿನ ಇಪ್ಪತ್ತೈದು ರಾತ್ರಿ ನನಗೆ ಫೋನ್ ಬಂತು ಸೋಮವಾರ ನಾಳೆ ಇಪ್ಪತ್ತಾರನೇ ತಾರೀಕು ಹೋಗಿ ನಾಮಿನೇಷನ್ ಮಾಡಬೇಕು ಪಾರ್ಟಿ ತೀರ್ಮಾನ ಅಂತ ಹೇಳಿದ್ರು ಆ ಪ್ರಕಾರ ಹೋಗಿ ನಾನು ನಾಮಿನೇಷನ್ ಮಾಡಿದೆ ಕೇವಲ ಹದಿನೈದು ದಿನ ಕ್ಯಾಂಪೇನ್ ಮಾಡಿ ಆರು ಲಕ್ಷದ ಎಂಬತ್ಮೂರು ಸಾವಿರದ ಮುನ್ನೂರ ಮೂವತ್ತೆಂಟು ಓಟು ನನಗೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಜನ ಕೊಟ್ಟಿವೆ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಮತಗಳನ್ನು ಪಡೆದಿದೆ ಅವತ್ತು ಜೆ ಡಿ ಎಸ್ಸು ನಮ್ಮ ಜೊತೆ ಇದ್ದಿದ್ರೆ ಒಂದು ವೇಳೆ ಜೆ ಡಿ ಎಸ್ಸು ಸಪ್ರೇಟಾಗಿ ನಿಂತಿದ್ರು ಗೆಲುವು ಅದು ಬಿ ಜೆ ಪಿ ಕ್ಷೇತ್ರ ಆಗ್ತಾಯಿತ್ತು ಆಗಿಲ್ಲ ಈ ಬಾರಿ ಜೆ ಡಿ ಎಸ್ಸು ನಮ್ಮ ಜೊತೆ ಇರೋದರಿಂದ ಕನಕಪುರ ಆಗ್ಬೋದು ರಾಮನಗರ ಆಗ್ಬೋದು ಆ ಭಾಗದಲ್ಲಿ congress you know either